A one T V news Chintamani ವೀಕ್ಷಕರಿಗೆ ಸ್ವಾಗತ. ಆಟೋ ಚಾಲಕರಿಂದ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ. ಹೌದು ವೀಕ್ಷಕರೇ, ಚಿಂತಾಮಣಿ ನಗರದ ಬೆಂಗಳೂರು ವೃತ್ತ ದ್ವಿಚಕ್ರ ವಾಹನ ಆಟೋ ಚಾಲಕರಿಂದ ಅರವತ್ತೊಂಬತ್ತನೇ ಕರ್ನಾಟಕ ರಾಜ್ಯೋತ್ಸವ ದಿನಾಚರಣೆ ಆಚರಿಸಿ ಕಾರ್ಯಕ್ರಮದ ಅಧ್ಯಕ್ಷರಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರಾದ ಎಂಆರ್ ಲೋಕೇಶ್ ಅವರು ಮಾತನಾಡಿ, ನಾಡು ನುಡಿ ನೆಲ ಜಲ ಭಾಷೆ ಸಂಸ್ಕೃತಿ ಉಳಿಯಬೇಕಾದರೆ ಕನ್ನಡ ಭಾಷೆಯನ್ನು ಉಳಿಸಿ ಬೆಳೆಸಲು ಆಟೋ ಚಾಲಕರು ಬಹಳ ಪ್ರಾಮುಖ್ಯತೆ ವಹಿಸಬೇಕಾಗತ್ತೆ. ಆಟೋ ಚಾಲಕರು ಜೀವನ ತುಂಬಾ ಕಷ್ಟಕರದ ಪರಿಸ್ಥಿತಿ. ಚಾಲಕರು ನಿಷ್ಠೆ ಮತ್ತು ಪ ಪ್ರಾಮಾಣಿಕತೆಯಿಂದ ಚಾಲನೆ ಮಾಡಿ ತಮ್ಮ ಜೀವನವನ್ನ ಸರಿದೂಗಿಸಲು ಮತ್ತು ಮಕ್ಕಳ ಭವಿಷ್ಯತ್ತನ್ನ ರೂಪಿಸಿಕೊಳ್ಳಲು ಒಂದು ಉದ್ದಿಮೆಯಾಗಿದೆ. ಚಾಲಕರು ಕೆಟ್ಟ ಅಭ್ಯಾಸಗಳನ್ನ ಬಳಸಿಕೊಳ್ಳದೆ ಸಾರ್ವಜನಿಕರ ಜೊತೆ ಒಳ್ಳೆಯ ಸಂಬಂಧವನ್ನ ಇಟ್ಟುಕೊಂಡು ಹೋದರೆ ಸುಖಕರ ಜೀವನ ನಡೆಸಲು ಯಾವುದೇ ರೀತಿ ತೊಂದರೆ ಆಗುವುದಿಲ್ಲ ಮತ್ತು ನಗರಸಭೆ ಅಧ್ಯಕ್ಷರಿಗೆ ಇನ್ನೂ ಅನೇಕ ಆಟೋ ನಿಲ್ದಾಣಗಳು ಮಾಡಿಕೊಡಬೇಕು. ಪೊಲೀಸ್ ಇಲಾಖೆ ಮತ್ತು ಸಾರಿಗೆ ಇಲಾಖೆ ಆಟೋ ಚಾಲಕರಿಗೆ ಸಹಕರಿಸಬೇಕು ಎಂದು ಅನೇಕ ವಿಚಾರಗಳನ್ನು ಪ್ರಸ್ತಾಪಿಸಿದರು. ಧ್ವಜಾರೋಹಣ ನೆರವೇರಿಸಿದ ನಗರಸಭೆ ಅಧ್ಯಕ್ಷರಾದ ಜಗನ್ನಾಥ್ ಅವರು ಮಾತನಾಡಿ, ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನು ಹೇಳಿ ಎಲ್ಲ ಆಟೋ ಚಾಲಕರು ಕನ್ನಡದಲ್ಲಿ ಮಾತನಾಡಬೇಕು, ಕನ್ನಡ ಉಳಿಸಿ ಬೆಳೆಸಬೇಕು ಎಂದರು. ಕಾರ್ಯಕ್ರಮದ ದೀಪವನ್ನ ಬೆಳಗಿಸಿ ಮಾತನಾಡಿದ ವಾರ್ಡ್ ನಂಬರ್ ಎರಡರ ಸದಸ್ಯರಾದ ಮುರಳಿ ಮಾತನಾಡಿ, ರಾಜ್ಯದಲ್ಲಿ ಭಾಷೆ ಉಳಿಯಬೇಕಾದರೆ ಆಟೋ ಚಾಲಕರು ಬಹಳ ಮುಖ್ಯ ಎಂದು ಸಭೆಯಲ್ಲಿ ಪ್ರಸ್ತಾಪಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಆಟೋ ಚಾಲಕರ ಅಧ್ಯಕ್ಷರಾದ ವೆಂಕಟೇಶ್, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಮಂಜುನಾಥ್, ಕರವೇ ತಾಲೂಕು ಅಧ್ಯಕ್ಷರಾದ ವಡ್ಡಹಳ್ಳಿ ನಾರಾಯಣಸ್ವಾಮಿ, ನಗರ ಅಧ್ಯಕ್ಷರಾದ ಶಬೀರ್ ಅಹಮದ್, ಪ್ರಧಾನ ಕಾರ್ಯದರ್ಶಿ ಟಿವಿ ಮಂಜುನಾಥ್, ಆಟೋ ಚಾಲಕರ ಮಾಜಿ ಅಧ್ಯಕ್ಷರಾದ ಶ್ರೀನಿವಾಸ್, ಶ್ರೀ ಯೋಗಿನಾರಾಯಣ ವೃತ್ತ ಆಟೋ ಚಾಲಕರಾದ ಮೋಹನ್, ಕಣ್ಣುಬ, ಖಾದರ್ ಕಿರ್ ಖಾದರ್ ಕಿಜರ್, ಮಂಜುನಾಥ್ ನಿನ್ನ ಅನೇಕ ಚಾಲಕರು ಭಾಗವಹಿಸಿದ್ದರು. ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಾಯಿತು.
ಇದ್ರೆ ಚಿಂತಾಮಣಿ ಆಡಳಿತದ ಎಲ್ಲ ಮುಖ್ಯಸ್ಥರುಗಳನ್ನ ಈ ವೇದಿಕೆಯಲ್ಲಿ ಕೂರಿಸುವಂತ ಕೆಲಸ ನಾವು ಮಾಡ್ತಾ ಇದ್ವಿ. ಯಾಕೆ ಅಂತಂದ್ರೆ ಅವಿಭಾಜಿತ ಕೋಲಾರ ಜಿಲ್ಲೆ ಇದ್ದಂತ ಸಂದರ್ಭದಲ್ಲಿ ಎರಡು ಸಾವಿರದ ಆರನೇ ಇಸ್ವಿಯಲ್ಲಿ ಅಂದಿನ ಜಿಲ್ಲಾಧಿಕಾರಿಗಳಾಗಿದ್ದಂತವರು ಆರ್ ಟಿ ಎ ಅನ್ನುವಂತ ಒಂದು ಸಭೆಯನ್ನ ಕರೆದು ಹದಿನಾರು ರೂಪಾಯಿ ಆಟೋ ರಿಕ್ಷಾ ಮಿನಿಮಮ್ ಅನ್ನ ಅಲ್ಲಿ ನಿಗದಿ ಮಾಡಿದ್ರು. ಆಗ ಚಿಕ್ಕಬಳ್ಳಾಪುರದಲ್ಲಿ ಎ ಆರ್ ಟಿ ಒ ಇತ್ತು ಮುರಳಿ. ಅಲ್ಲೊಂದು ಸರ್ಕ್ಯುಲರ್ ಅನ್ನ ಇಲ್ಲಿ ಕಳಿಸಿದ್ರು, ಹದಿನಾರು ರೂಪಾಯಿ ಮಿನಿಮಮ್ ಇನ್ಮೇಲೆ ಮಾಡ್ರಿ ಅಂತ. ಜಿಲ್ಲೆ ರಚನೆಯಾಗಿ ಹದಿನೆಂಟು ವರ್ಷ ಆಗಿದೆ. ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಇದುವರೆಗೂ ಆಟೋ ರಿಕ್ಷಾ ಮೀಟರ್ ಮಿನಿಮಮ್ ಅನ್ನ ನಿಗದಿ ಮಾಡ್ಲಿಕ್ಕೆ ಆಗಿಲ್ಲ. ಬಹುತೇಕ ಆಟೋ ಚಾಲಕರಿಗೆ ವಿಷಯ ಗೊತ್ತಿಲ್ಲ.
ಚಿಂತಾಮಣಿಯಲ್ಲಿರುವಂತಹ ಆಟೋ ರಿಕ್ಷಾ ಚಾಲಕರಿಗೆ ಇವತ್ತಿಗೂ ಮೀಟರ್ ಮಿನಿಮಮ್ ಎಷ್ಟಿದೆ ಅನ್ನುವಂಥ ವಿಷಯ ಒಬ್ಬರಿಗೂ ಗೊತ್ತಿಲ್ಲ. ಜೊತೆಗೆ ಪ್ರಯಾಣಿಕರು ಅಷ್ಟೇ, ಯಾವತ್ತೂ ಪ್ರಾಮಾಣಿಕವಾಗಿ ಆಟೋ ರಿಕ್ಷಾ ಮೀಟರ್ ಮಿನಿಮಮ್ ಎಷ್ಟಿದೆ ಅನ್ನೋ ವಿಷಯನ ಅವರು ತಿಳ್ಕೊಳಕ್ ಹೋಗಿಲ್ಲ, ಬಿಟ್ಟಿದ್ದಾರೆ. ಆದ್ರೆ ಇವತ್ತಿಗೂ ಕಾನೂನಾತ್ಮಕವಾಗಿರೋದು ಆಟೋ ರಿಕ್ಷಾ ಮೀಟರ್ ಮಿನಿಮಮ್ ಹತ್ತಾರು ರೂಪಾಯಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ. ಇದನ್ನ ಮೊದಲು ಏರಿಕೆ ಮಾಡ್ರಿ, ಇವತ್ತಿನ ಅನುಗುಣವಾಗಿ ಏನಿದೆ ಅದನ್ನ ನಿಗದಿ ಮಾಡಿ ಒಂದು ಆದೇಶವನ್ನ ಹೊರಡಿಸಿ ಪತ್ರಿಕಾ ಪ್ರಕಟಣೆಯನ್ನ ಬಿಡುಗಡೆ ಮಾಡ್ರಿ, ಸಾರ್ವಜನಿಕರಲ್ಲಿ ತಿಳಿಸ್ರಿ ಅಂತ ಹೇಳಿ ನಾವು ಜಿಲ್ಲಾಧಿಕಾರಿಗಳಿಗೆ, ಆರ್ ಟಿ ಒ ಅಧಿಕಾರಿಗಳಿಗೆ, ಇದಕ್ಕೆ ಸಂಬಂಧಪಟ್ಟಂತ ಸಮಿತಿಯ ಸದಸ್ಯರಿಗೆಲ್ಲ ಮನವಿ ಪತ್ರವನ್ನ ಕೊಟ್ಟಿದ್ದೀವಿ. ಆದ್ರೆ ಇವತ್ತಿಗೂ ಅದನ್ನ ಅವರು ಮಾಡಿಲ್ಲ. ನಾಳೆ ಬೆಳಗ್ಗೆ ಯಾರೋ ಒಬ್ಬ ಪ್ರಯಾಣಿಕನು ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟು ಬಾಡಿಗೆ ಜಾಸ್ತಿ ತಗೊಂತಾನೆ ಅಂತ ನಿಮ್ ಮೇಲೆ ಆಪಾದನೆ ಮಾಡಿದ್ರೆ ಮಿನಿಮಮ್ ದರ ಎಷ್ಟು ಅನ್ನೋದು ನಿಮ್ಗೂ ಗೊತ್ತಿಲ್ಲ, ಸಾರ್ವಜನಿಕರು ಗೊತ್ತಿಲ್ಲ. ಇದು ಗೊಂದಲದ ವಿಷಯ. ಅಂದ್ರೆ ಆಟೋ ರಿಕ್ಷಾ ಉದ್ದಿಮೆಗೆ ಬೇಕಾದಂತ ಮೂಲಭೂತ ಸೌಲಭ್ಯಗಳನ್ನ ಪಡ್ಕೊಳ್ಳೋದ್ರಲ್ಲಿ ಆಟೋ ಚಾಲಕರು ತುಂಬಾ ಹಿಂದುಳಿದಿದ್ದಾರೆ ಅನ್ನೋ ಯಶಸ್ಸಿಗೆ ಕಾರಣವಾಗಿರುವಂತ ಎಲ್ಲ ಆಟೋ ರಿಕ್ಷಾ ಚಾಲಕ ಮತ್ತು ಮಾಲೀಕರಿಗೆ ವಿಶೇಷವಾದಂತಹ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ ಈ ಸಂದರ್ಭದಲ್ಲಿ. ಈ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿ ಆಸೀನರಾಗಿರುವಂತ ಆತ್ಮೀಯರು ಆದಂತ ನಗರಸಭೆ ಅಧ್ಯಕ್ಷರಾದಂತ ಜಗನ್ನಾಥ್ ಅವರೇ, ಚಿಂತಾಮಣಿ ತಾಲೂಕು ತ್ರಿಚಕ್ರ ವಾಹನ ಚಾಲಕರ ಸಂಘದ ಅಧ್ಯಕ್ಷರಾದಂತ ವೆಂಕಟೇಶ್ ಅವರೇ, ಹಾಗೆ ಆತ್ಮೀಯರು ಈ ಒಂದು ಆಟೋ ರಿಕ್ಷಾ ಉದ್ಯಮಿಗೆ ತನ್ನಿಂದ ಆದಂತ ಪ್ರತ್ಯಕ್ಷ ಹಾಗೂ ಪರೋಕ್ಷವಾದಂತ ಸಹಾಯವನ್ನ ಸಲ್ಲಿಸಿರುವಂತ ಆತ್ಮೀಯ ಮುರಳಿ ಅವರೇ, ನನ್ನ ಸಹೋದ್ಯೋಗಿ ಮಿತ್ರರಾದಂಥ ಕೆಂಪರೆಡ್ಡಿ ಅವರೇ, ಆಟೋ ಚಾಲಕರ ಜಿಲ್ಲಾ ಕಾರ್ಯದರ್ಶಿಯಾದಂಥ ಮಂಜುನಾಥ್ ಅವರೇ, ಆತ್ಮೀಯರು, ನಾನು ಆಟೋ ಚಾಲಕನ ಸಂಘದಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ನಮಗ ಅಧ್ಯಕ್ಷರಾದಂಥ ಜಿ ಶ್ರೀನಿವಾಸ್ ಅವರೇ, ಆಟೋ ರಿಕ್ಷಾ ಉದ್ದಿಮೆಯಲ್ಲಿ ತೊಡಗಿಸಿಕೊಂಡು ಎಲ್ಲ ವಿಧವಾಗಿಯೂ ಸಹ ಬೆಳವಣಿಗೆಗೆ ಪೂರಕವಾಗಿರುವಂಥ ಇಬ್ಬು ಅವರೇ, ಈ ಒಂದು ಕಾರ್ಯಕ್ರಮದ ಜವಾಬ್ದಾರಿಯನ್ನ ಹೊತ್ತು ಕಾರ್ಯಕ್ರಮವನ್ನ ಮಾಡ್ತಿರುವಂತ ಮೋಹನ್ ಮತ್ತು ಅವರೆಲ್ಲ ಸ್ನೇಹಿತರಿಗೆ, ಹಾಗೆ ನನ್ನ ಸಹೋದ್ಯೋಗಿ ಮಿತ್ರರು ಕರ್ನಾಟಕ ರಕ್ಷಣಾ ವೇದಿಕೆಯ ಚಿಂತಾಮಣಿ ತಾಲೂಕು ಅಧ್ಯಕ್ಷರು ಆದಂಥ ವಿ ಎಂ ನಾರಾಯಣ ಸ್ವಾಮಿ ಅವರೇ, ತಾಲೂಕು ಪ್ರಧಾನ ಕಾರ್ಯದರ್ಶಿಗಳಾದಂಥ ಮಂಜುನಾಥ್ ಅವರೇ, ನಗರ ಅಧ್ಯಕ್ಷರಾದಂಥ ಶಬ್ಬೀರ್ ಅಹಮದ್ ಅವರೇ, ಹಾಗೆ ನನ್ನೆಲ್ಲ ಆತ್ಮೀಯ ಗೆಳೆಯರೇ, ನಾಡು ನುಡಿ ನೆಲ ಜಲ ಕನ್ನಡದ ಕಲೆ ಮತ್ತು ಸಂಸ್ಕೃತಿಯ ವಿಚಾರದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಯಾವತ್ತು ಮುಂಚೂಣಿಯಲ್ಲಿ ಹೋರಾಟಗಳನ್ನು ಮಾಡುವಂಥದ್ದು. ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಗಳನ್ನು ಮಾಡಬೇಕಾದ್ರೆ ಶೇಕಡವಾರು ಐವತ್ತು ಪರ್ಸೆಂಟ್ ಆ ಹೋರಾಟದಲ್ಲಿ ಯಶಸ್ವಿ ಕಾರಣಕರ್ತರಾಗುವಂಥದ್ದು ಯಾರು ಅಂದ್ರೆ ಅದು ಆಟೋ ಚಾಲಕರು. ನಾಡು ಏಕೀಕರಣಕ್ಕೆ ದುಡಿದಂತ ಆಲೂರು ವೆಂಕಟರಾಯರಿಂದ, ಮಂಡ್ಯ ರಾಮಮೂರ್ತಿಯವರಿಂದ, ಇತ್ತೀಚಿನ ಹೋರಾಟಗಾರರು, ಕವಿಗಳು, ಸಾಹಿತಿಗಳು ಎಲ್ಲರನ್ನೂ ಸಹ ನಾವು ಈ ಸಂದರ್ಭದಲ್ಲಿ ಸ್ಮರಿಸಬೇಕಾಗಿದೆ. ಹಾಗೆ ನಾಡು ಏಕೀಕರಣ ಆಗಿದ್ದು ಭಾಷೆ ಆಧಾರಿತವಾಗಿ ಕನ್ನಡ ಮಾತಾಡುವಂತ ಜನರನ್ನ ಒಟ್ಟುಗೂಡಿಸಿ ಮೈಸೂರು ರಾಜ್ಯ ಅಂತ ಮಾಡಿದ್ರು. ತದನಂತರ ಬಂದಂತ ದೇವರಾಜ ಅರಸ್ ಅವರ ಮುಖ್ಯಮಂತ್ರಿ ಆಗಿದ್ದಾಗ ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಲ್ಲಿ ಮೈಸೂರು ರಾಜ್ಯವನ್ನ ಕರ್ನಾಟಕ ರಾಜ್ಯ ಅಂತ ಮಾಡಿ ಈಗಾಗಲೇ ಐವತ್ತೊಂದು ವರ್ಷಗಳನ್ನ ನಾವು ಪೂರೈಸ್ತಾ ಇದ್ದೀವಿ. ಇಂತಹ ಸಂದರ್ಭದಲ್ಲಿ ನಾಡು ನುಡಿಗೆ ಎಲ್ಲ ವಿಧವಾದಂತ ಹೋರಾಟಗಳಲ್ಲಿ ಭಾಗಿಯಾಗಿ ತಮ್ಮನ್ನ ತಾವು ಅರ್ಪಿಸ್ಕೊಂಡ್ರಂತ ಆಟೋ ರಿಕ್ಷಾ ಚಾಲಕರನ್ನ ಮತ್ತೆ ಮಾಲೀಕರನ್ನ ಈ ಸಂದರ್ಭದಲ್ಲಿ ನಾನು ವಿಶೇಷವಾಗಿ ಅಭಿನಂದಿಸಲಿಕ್ಕೆ ಇಷ್ಟಪಡ್ತೀನಿ. ಒಂದು ವಿಷಯವನ್ನ ಸ್ಪಷ್ಟವಾಗಿ ಹೇಳಬೇಕು ಅಂತಂದ್ರೆ, ಉತ್ತಮವಾದಂತ ಸಾರ್ವಜನಿಕ ಸೇವೆಯನ್ನ ಮಾಡುವಂತ ಏನು ಇವತ್ತಿನ ಉದ್ದಿಮೆಗಳಿದೆ, ಇದರಲ್ಲಿ ಎಲ್ಲ ಸಾರ್ವಜನಿಕ ಸೇವೆ ಮಾಡುವಂತ ವಾಹನಗಳ ಪೈಕಿ ಒಂದು ಏರೋಪ್ಲೈನ್, ಅದಕ್ಕಿರೋದು ಮೂರು ಚಕ್ರನೇ. ಇನ್ನೊಂದು ಆಟೋ ರಿಕ್ಷಾ, ಅದಕ್ಕಿರೋದು ಮೂರೇ ಚಕ್ರನೇ. ಏರೋಪ್ಲೈನಿಗೆ ತೂಕದ ಮೇಲೆ ಎಕ್ಸ್ಟ್ರಾ ವೀಲ್ಗಳನ್ನ ಹಾಕ್ತಾರೆ ಹೊರತು ಇವತ್ತಿಗೂ ಅದು ಮೂರು ಚಕ್ರ ಹಾಗೆ ಉಳಿದಿದೆ. ಹಾಗೆ ಆಟೋ ರಿಕ್ಷಾನು ಸಹ ಮೂರು ಚಕ್ರದ ವಾಹನ. ಏರೋಪ್ಲೈನ್ ಏರೋಡ್ರಾಮ್ಗೆ ಹೋಗ್ಬೇಕು, ನಾವು ಹತ್ತಬೇಕು, ಅದ್ರಲ್ಲಿ ಪ್ರಯಾಣ ಮಾಡಬೇಕು. ಆದ್ರೆ ಆಟೋ ರಿಕ್ಷಾ ಹಂಗಲ್ಲ. ಪ್ರಯಾಣಿಕರಿಗೆ ತೊಂದರೆ ಆಗಿದೆ ಅಂದ್ರೆ ತನ್ನ ಮನೆ ಬಾಗಿಲಿಗೆ ಹೋಗಿ ಅವರನ್ನ ಕೂರಿಸ್ಕೊಂಡು, ಅವ್ರ ಕೈಯಲ್ಲಿ ಹತ್ತಕ್ಕಾಗಲ್ಲ ಅಂದ್ರೆ ಎತ್ತಿ ಕೂರಿಸ್ಕೊಂಡು ಬರುವಂತ ಉದಾಹರಣೆಗಳು ಸಾಕಷ್ಟಿದೆ. ಯಾರನ್ನ ಎಲ್ಲಿಗೆ ತಲುಪಿಸ್ಬೇಕು, ಎಂತ ಸಂದರ್ಭದಲ್ಲಿ ಅವ್ರಿಗೆ ಏನ್ ಸಹಾಯ ಮಾಡಬೇಕು, ಎಂಥದ್ದೇ ಅಪಘಾತಗಳಾಗಿದ್ರು ಅವರನ್ನ ಸಾಗಿಸ್ಕೊಂಡು ಹೋಗಿ ಆಸ್ಪತ್ರೆಯಲ್ಲಿ ಸೇರಿಸುವಂತ ಕೆಲಸವನ್ನ ಆಟೋ ಚಾಲಕರು ಇವತ್ತು ಮಾಡ್ತಾ ಇದ್ದಾರೆ. ಇಂಥ ಅತ್ಯುತ್ತಮವಾದಂತ ಸೇವೆಯನ್ನ ಕೊಡ್ತಿರುವಂತ ಆಟೋ ಚಾಲಕರು ಇಡೀ ಸಮಾಜದಲ್ಲಿ ಸಮಾಜ ಘಾತುಕ ಕೆಲಸಗಳನ್ನ ಮಾಡಬಾರದು, ಸಾರ್ವಜನಿಕರಿಗೆ ಉತ್ತಮವಾದಂತ ಸೇವೆಯನ್ನ ನಾವು ಕೊಡಬೇಕು ಅಂತ ಹೇಳಿ ಬೇರೆ ನಮ್ಮ ಕೈಯಲ್ಲಿ ಬೇರೆ ಏನೂ ಕೆಲಸ ಮಾಡಕ್ಕಾಗಲ್ಲ ಅಂತ ಹೇಳಿ ಆಯ್ಕೆ ಮಾಡ್ಕೊಳ್ಳುವಂಥದ್ದು ಆಟೋ ಚಾಲಕರ ವೃತ್ತಿಯನ್ನ. ಇದು ಎಲ್ಲ ಉದ್ಯಮಿಗಳಲ್ಲೂ ಎಲ್ಲ ಉದ್ಯೋಗಗಳಲ್ಲೂ ಕಟ್ಟ ಕಡೆಯ ಉದ್ದಿಮೆ ಆದರೂ ಸಹ ತುಂಬಾ ಪ್ರಾಮಾಣಿಕವಾಗಿ ಮತ್ತು ತುಂಬಾ ಅವಿರತ ಪ್ರಯತ್ನದಿಂದಾನೇ ಅದು ಆಟೋ ರಿಕ್ಷಾ ಉದ್ದಿಮೆ ಇವತ್ತು ನಡೀತಾ ಇದೆ. ಹಾಗಾಗಿ ಏನ್ ಆಟೋ ರಿಕ್ಷಾ ಉದ್ದಿಮೆಯಲ್ಲಿ ತೊಡಗಿಸ್ಕೊಂಡು ಇವತ್ತು ಕೆಲಸ ಮಾಡ್ತಿದ್ದೀರಾ, ಕೆಲಸ ಮಾಡ್ತಿರುವಂತ ನೀವೆಲ್ಲರೂ ಸಹ ಉತ್ತಮವಾದಂತಹ ಸಾರ್ವಜನಿಕ ಸೇವೆಯನ್ನ ಮಾಡ್ತಾ, ಜೊತೆಗೆ ನಾಡು ನುಡಿ ವಿಚಾರದಲ್ಲಿ ಸಹ ನೀವು ನಮ್ಮ ಜೊತೆ ಕೈ ಜೋಡಿಸಿ ನಮ್ಮ ಹೋರಾಟಗಳಲ್ಲಿ ಭಾಗಿಯಾದ್ರಿ. ನಾಡು ನುಡಿಯ ವಿಚಾರದಲ್ಲಿ ಯಾರು ಕನ್ನಡ ಮತ್ತು ಕರ್ನಾಟಕ ಉಳಿವಿಗಾಗಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಅವರು ಈ ದೇಶಕ್ಕೆ ಉದ್ಧಾರ ಮಾಡ್ಲ ಮಾಡ್ಲಾರ. ಹಂಗಾಗಿ ನಮ್ಮ ನಾಡು ನುಡಿ ವಿಚಾರದಲ್ಲಿ ಆಟೋ ಚಾಲಕರು ವಿಶೇಷವಾದಂತಹ ಆಸಕ್ತಿಯನ್ನ ಇಟ್ಕೊಂಡು ಕೆಲಸ ಮಾಡುವಂತದ್ದು ಆಗಲಿ ಅನ್ನುವಂತ ಮಾತನ್ನ ಸಹ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ನ ಒಂದು ವಿಷಯ ನಿಮ್ ಗಮನಕ್ಕಿರ್ಲಿ, ಡಿವೈಎಸ್ ಪಿ ಅವರು ಇರ್ಬೇಕಾಗಿತ್ತು, ಇಲ್ಲ ನಂತರ ಬಂದಂತ ಸರ್ಕಲ್ ಇನ್ಸ್ಪೆಕ್ಟರ್ ಆದ್ರೂ ವೇದಿಕೆಯಲ್ಲಿ ಇರಬೇಕಾಗಿತ್ತು ಅಂತ ನನ್ಗೆ ಅನಿಸ್ತಾ ಇದೆ. ಯಾಕೆಂದ್ರೆ ಚಿಂತಾಮಣಿ ಈಗ ಇಡೀ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಎರಡೂ ಜಿಲ್ಲೆಗಳಲ್ಲಿ ಅತಿ ವೇಗವಾಗಿ ಬೆಳೀತಿರುವಂತಹ ನಗರಗಳಲ್ಲಿ ಚಿಂತಾಮಣಿ ಮೊದಲನೇ ಸ್ಥಾನದಲ್ಲಿದೆ. ಅತಿ ವೇಗವಾಗಿ ಬೆಳೀತಾ ಇದೆ. ಹೇಗೆ ನಗರ ಬೆಳೀತಾ ಇದೆ ಹಾಗೆ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಅದೇ ರೀತಿ ಆಟೋ ರಿಕ್ಷಾಗಳ ಸಂಖ್ಯೆನೂ ಜಾಸ್ತಿ ಆಗ್ತಾ ಇದೆ. ಉತ್ತಮವಾದಂತಹ ಬೆಳೆಯನ್ನ ಬೆಳಿಬೇಕು ಅನ್ನುವಂಥ ಉದ್ದೇಶ ನಾವು ಇಟ್ಕೊಂಡು ಬಿತ್ತನೆ ಬೀಜವನ್ನ ಹಾಕ್ತೀವಿ. ಆ ಬೀಜ ಒಡೆದು ಮೊಳಕೆಯಾಗಿ ಆಚೆ ಬರೋಷ್ಟ್ರೊಳಗಾಗಿ ಬೆಳೆ ಜೊತೆಗೆ ಕಳೆನೂ ಬೆಳೆಯೋದಕ್ಕೆ ಶುರುವಾಗಿದೆ. ಸೂಕ್ಷ್ಮವಾದಂತಹ ವಿಚಾರ.